Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಮಾರ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಇವತ್ತು ನನ್ನ ದಿನ ಹೇಗಿರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 9 ಗಂಟೆ ಆಗಿದೆ. ಏನಪ್ಪ ಇವಳು 9 ಗಂಟೆ ಬಾಗಿಲು ತೊಳಿತಿದ್ದಾಳೆ ಅಂತ ಅಂದ್ಕೊಳ್ತಿದ್ರ? ಸ್ನೇಹಿತರೆ, ಹಾಸ್ಪಿಟಲಿಂದ ಬಂದೆ ಇವಾಗ. ಸೊ ಮಕ್ಕಳು ಕೂಡ ಅಕ್ಕ ಮನೇಲೇ ಬಿಟ್ಟಿದ್ದೀನಿ. ಮಗ ಮಾತ್ರ ಈಗ ನನ್ನ ಜೊತೆ ಬಂದ, ಅಂದರೆ ಅಮ್ಮ ಬಂದರು. ಸೊ ಅಮ್ಮನ ಜೊತೆ ಮಗನೂ ಕೂಡ ಬಂದಿದ್ದ ಹಾಸ್ಪಿಟಲಿಗೆ. ಸೊ ನಮ್ಮ ಮನೆಯವರು ಹಾಸ್ಪಿಟಲೆಲ್ಲ ಮಕ್ಕಳ ಬಿಡೋದಿಲ್ಲ. ಸೊ ಹಾಗಾಗಿ ನಾನು ನನ್ನ ಮಗನ ಕರ್ಕೊಂಡು ಮನೆಗೆ ಬಂದೆ. ಅವನದು ಕೂಡ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಬಟ್ ಕಳಿಸಿಲ್ಲ. ಸೊ ಆಪ್ರೇಷನ್ನಿಂದೆಲ್ಲ ಮುಗಿದು ಹಾಸ್ಪಿಟಲೆಲ್ಲ ಕೆಲಸ ಮುಗಿದ್ಮೇಲೆ ಕಳ್ಸೋಣ ಅಂತ ಹೇಳಿಬಿಟ್ಟು ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನೆಲ ಒರೆಸ್ಕೊಂಡು, ಸ್ನಾನ ಪೂಜೆ ಮಾಡಿಕೊಂಡು ನೆಕ್ಸ್ಟು ಒಂದು ಶೋರೂಮಿಗೆ ಬಂದಿದ್ದೀನಿ. ಸೊ ಅತಿಯಾ ಶ್ರೀ ದುರ್ಗಾಂಬಿಕಾ ಮೋಟಾರ್ಸ್. ಸೊ ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸ್ನೇಹಿತರೆ. ಸೊ ಇವತ್ತು ಒಂದು ಗಾಡಿ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ಈವ್ನಿಂಗ್ ಬಂದಿದ್ವಿ ನಾವು. ಸೊ ಬಂದುಬಿಟ್ಟು ಗಾಡಿನ ಸೆಲೆಕ್ಟ್ ಮಾಡಿಬಿಟ್ಟು ಹೋಗಿದ್ವಿ. ಸೊ ಅಮೌಂಟ್ ಒಂದು ಸ್ವಲ್ಪ ಮಾತಾಡಿಕೊಂಡು ಗಾಡಿನ ಸೆಲೆಕ್ಟ್ ಮಾಡಿಕೊಂಡು ಹೋಗಿದ್ವಿ. ಸೊ ಇದು ಇವ್ರದ್ದು ಒಂದು ಶೋರೂಮು. ನನ್ನ ಜೊತೆ ನಮ್ಮ ಮನೆ ಮೇಲ್ಗಡೆ ಬ್ರದರ್ ಕೂಡ ಬಂದಿದ್ದಾರೆ. ಯಾಕೆಂದರೆ ನಮ್ಮ ಮನೆಯವರು ಫ್ರೀ ಇರಲಿಲ್ಲ, ಸೊ ಅವರಿಗೆ ತುಂಬಾ ಕೆಲಸ ಇತ್ತು. ಹಾಗಾಗಿ ನಮ್ಮ ಮನೆ ಮೇಲ್ಗಡೆ ಬ್ರದರೇ ಬಂದರು. ಸೊ ನಾನೇ ಬರ್ತೀನಿ, ಕೆಲಸ ರಜೆ ಇದೆ ಅಂತ ಹೇಳ್ಬಿಟ್ಟು ನಿನ್ನೆ ಈವ್ನಿಂಗ್ ಕೂಡ ಅವರೇ ಬಂದಿದ್ದರು. ಅಂದರೆ ಇವ್ರಿಗೆ ತುಂಬ ಪರಿಚಯ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದರು. ಸೊ ಇದು ನಾವು ಸೆಲೆಕ್ಟ್ ಮಾಡಿರೋವಂಥ ಗಾಡಿ ರೆಡ್ ಕಲರ್ ತೊಗೊಂಡಿದ್ವಿ. ಸೊ ಕಲರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ತೊಗೊಂಡ್ವಿ. ಇದು ಬಿಟ್ಟರೆ ವೈಟ್ ಇತ್ತು. ಸೊ ಹಾಗಾಗಿ ನಾವು ರೆಡ್ಡನ್ನೇ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಸೊ ಒಳಗಡೆ ವೆರೈಟಿ ಗಾಡಿ ಇದೇನಪ್ಪ ಇದು ಬರೀ ರೆಡ್ಡು ವೈಟು ಅಂದ್ಲು ಅಂತ ಹೇಳ್ತಿದ್ದಾರೆ. ಸೊ ಹೇಳ್ತೀನಿ ಸ್ನೇಹಿತರೆ, ಇದೆಲ್ಲ ಯಾವ್ಯಾವ ಥರದ ಗಾಡಿಗಳು ಅಂತ ಹೇಳ್ಬಿಟ್ಟು ನಮ್ಮದು ಗಾಡಿದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ತುಂಬಾ ವೆರೈಟಿ ಗಾಡಿಗಳಿದೆ. ನೋಡೋದಕ್ಕೆಲ್ಲ ಒಂದೇ ಥರ ಇರ್ಬೋದು, ಬಟ್ ವೆರೈಟಿ ವೆರೈಟಿ. ಸೊ ಈ ಮೂರು ಮಾಡಲು ಬೇರೆ, ಹಾಗೆ ಅದು ಮೂರು ಕಂಪ್ನಿಗಳು ಕೂಡ ಬೇರೆ. ಇದೆಲ್ಲ ಮಿಕ್ಕಿರೋದೆಲ್ಲ ಒಂದೇ ಕಂಪ್ನಿ ಗಾಡಿಗಳು, ಬಟ್ ಕಿಲೋಮೀಟ್ರ್ ಮಾತ್ರ ವೇರಿಯೇಷನ್ ಇತ್ತು. ಸೊ ಒಂದೊಂದು ಗಾಡಿಗಳು 70 ಕಿಲೋಮೀಟ್ರ್ ಕೊಡ್ತಾಯಿತ್ತು, ಒಂದೊಂದು ಗಾಡಿ 65 ಕಿಲೋಮೀಟ್ರು, ಹಾಗೆ ಒಂದೊಂದು ಗಾಡಿ ಬಂದುಬಿಟ್ಟು 90 ಕಿಲೋಮೀಟ್ರು. ನಾವು ತೊಗೊಂಡಿರೋವಂಥ ಗಾಡಿ ಬಂದುಬಿಟ್ಟು 120 ಕಿಲೋಮೀಟ್ರ್ ಕೊಡ್ತಾಯಿತ್ತು. ಅಂದರೆ ಚಾರ್ಜರ್ ಗಾಡಿಗಳಲ್ಲೂ ಕೂಡ ರಿಜಿಸ್ಟ್ರೇಷನ್ನು ಮತ್ತು ನಾನ್ ರಿಜಿಸ್ಟ್ರೇಷನ್ ಗಾಡಿಗಳಂತೆಲ್ಲ ಇರುತ್ತೆ. ಬಟ್ ನಾವು ತೊಗೊಂಡಿರೋದು ಬಂದುಬಿಟ್ಟು ರಿಜಿಸ್ಟ್ರೇಷನ್ ಗಾಡಿನೇ ತೊಗೊಂಡಿದ್ದು. ಸೊ ನಿನ್ನೆ ಬಂದುಬಿಟ್ಟು ಹೇಳಿ ಹೋಗಿದ್ವಿ. ಅದಕ್ಕೆ ಮಿಕ್ಕಿರೋಂಥ ಐಟಮ್ಸ್ಗಳೆಲ್ಲ ಹಾಕ್ತಾರೆ. ಸೊ ಸೈಡಲ್ಲೆಲ್ಲ ಸ್ಟೀಲ್ದು ಥಿಂಗ್ಸ್ಗಳನ್ನೆಲ್ಲ ಹಾಕಿದ್ದಾರೆ.
ಅಮ್ಮ ಪೂಜೆ ಮಾಡ್ತಿದ್ದಾರೆ, ನೀನ್ ಮಾಡು.
ಪೂಜೆ ಅವ್ರು ಮಾಡ್ತಿದ್ದಾರೆ, ನೀವು ಮಾಡು ಅಂತಂದ್ರೆ
ನೀನು ಮಾಡೋದೇ.
ಅವ್ರದ್ದು ಅವ್ರು ಮಾಡ್ಕೊಡ್ತಾರೆ, ಆಮೇಲೆ ನಾವು ಮಾಡೋದು. ನನ್ನ ಮಗಳು ಅವ್ರು ಪೂಜೆ ಮಾಡ್ತಿದಾರಮ್ಮ, ನೀ ಮಾಡು ಅಂತಾಳೆ. ನೋಡಿ ಸ್ನೇಹಿತರೆ, ನನ್ನ ಮಗಳು ಗಾಡಿ ನಮ್ಮದು ಅಂದ ತಕ್ಷಣ ನಾವೇ ಪೂಜೆ ಮಾಡಬೇಕು ಅನ್ನೋದು ಅವಳ ಮೈಂಡಿಗೆ ಹೇಗೆ ಬಂದಿದೆ ಅಂತ ಅಂದರೆ, ಬಟ್ ಇದು ಇವರ ಒಂದು ಪದ್ಧತಿಗೆ ಗಾಡಿ ಕೊಡೋದಕ್ಕೂ ಮುಂಚೆ ಅದನ್ನು ವಾಶ್ ಮಾಡಿ ಅವ್ರು ಪೂಜೆ ಮಾಡಿ ಕೊಡಬೇಕು. ಬಟ್ ನನ್ನ ಮಗಳು ಅಮ್ಮ ಅವ್ರು ಪೂಜೆ ಮಾಡ್ತಿದ್ದಾರಮ್ಮ, ನೀನು ಮಾಡು ಅಂತ ಹೇಳಿದ್ದು. ಅಂದರೆ ಅವ್ರ ಪಪ್ಪ ಇವತ್ತು ಹೊಸ ಗಾಡಿ ತೊಗೊಳ್ತೀವಿ, ಅದನ್ನು ನನ್ನ ಮಗಳ ಕಡೆಯಿಂದನೇ ಪೂಜೆ ಮಾಡಿಸ್ಬೇಕು ಅಂತಲೇ ಸ್ಕೂಲ್ ರಜೆ ಮಾಡಿಸಿದ್ದಾರೆ. ಬಟ್ ಅವಳು ರಜೆ ಮಾಡಲ್ಲ ಅಂದ್ಲು. ಬಟ್ ಇನ್ನೂ ಕ್ಲಾಸ್ ಕೂಡ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಒಂದಿನ ಅಮ್ಮು ರಜೆ ಮಾಡು ಅಂತ ಹೇಳಿದೆ. ಬಟ್ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಮನೆ ದೇವ್ರದ್ದು ಪೂಜೆ ಮಾಡಿದ್ನಲ್ವ, ಸೊ ಮನೆ ದೇವ್ರದ್ದು ಫೋಟೋದ ಮೇಲೆ ಒಂದು ಸ್ವಲ್ಪ ವಿಭೂತಿ ತೊಗೊಂಡು ಬಂದಿದ್ದೆ. ನನ್ನ ಮಗನ ಕಡೆಗೆ ಒಂದು ವಿಡಿಯೋ ಮಾಡ್ತೀನಿ, ಅಮ್ಮು ಜೊತೆ ಪೂಜೆ ಮಾಡಿಸ್ತೀನಿ ಅಂತ ಹೇಳಿದೆ. ಬಟ್ ಅವ್ನು ನೋಡಿದ್ರೆ ಅಲ್ಲಿ ನಿಲ್ತಾನೇ ಇಲ್ಲ. ಸೊ ಗಾಡಿ ಎಲ್ಲ ಫುಲ್ ರೌಂಡ್ ಹೊಡಿತಿದ್ದಾನೆ. ಸೊ ಅದು ಏನು ಅಂತ ನಿಮಗೆ ಪರ್ಫೆಕ್ಟಾಗಿ ತೋರಿಸೋದಕ್ಕೂ ಕೂಡ ಒಂದು ಕಡೆ ಅವ್ನ ಮೊಬೈಲ್ ಹಿಡಿತಾ ಇಲ್ಲ. ಸೊ ಸುಮ್ಮನೆ ಗಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಒಂದು ಚಿಕ್ಕ ವಿಡಿಯೋ ಇದ್ದಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ನಾನು ಏನೂ ಎಡಿಟ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಮನೆ ದೇವ್ರದ್ದು ಆಧಾರ ತೊಗೊಂಡು ಬಂದಿದ್ನಲ್ವ, ಸೊ ಅದನ್ನೇ ಮಗಳ ಕಡೆಯಿಂದ ಹಚ್ಚಿಸ್ಬಿಟ್ಟು ಅವಳ ಕಡೆಯಿಂದ ಮತ್ತೆ ನಾನು ಪೂಜೆ ಮಾಡಿಸ್ದೆ ಸ್ನೇಹಿತರೆ. ಸೊ ಅವಳಿಗೂ ಒಂಥರ ಮನ್ಸಿಗೆ ಖುಷಿ, ಅಂದರೆ ಚಿಕ್ಕ ವಯಸ್ಸು ಗೊತ್ತಾಗಲ್ಲ ನಮ್ಮದು ಅನ್ನೋದು ಒಂದು ಕ್ಷಣ ಮನ್ಸಿಗೆ ಬಂದುಬಿಟ್ರೆ ನಾವೇ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತೆ. ಅವರು ಕೂಡ ಏನೂ ಅಂದ್ಕೊಳ್ಳಿಲ್ಲ, ಇಲ್ಲ ನೀವೇ ಮಾಡಿ ಪೂಜೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಹಾಗೆ ಗಾಡಿದು ಒಂದು ಶೋರೂಮ್ದೆಲ್ಲ ಒಂದು ವೀಡಿಯೋ ಮಾಡ್ಕೊಳ್ಳೋಣ, ಅಂದರೆ ಗಾಡಿ ಬಗ್ಗೆ ಎಕ್ಸ್ಟ್ರಾ ಮಾಹಿತಿ ಕೊಡೋಣ ಅಂತ ಹೇಳಿ ಅಂದ್ಕೊಂಡೆ. ಬಟ್ ನಾನು ಮೈಕು ತಂದಿರಲಿಲ್ಲ. ಹಾಗೆ ಸಿಸ್ಟರ್ನ ಹಾಸ್ಪಿಟ್ಲಲ್ಲಿ ಕೂಡ ಬಿಟ್ಟು ಬಂದಿದ್ದೀನಿ. ಅಮ್ಮ ಇದ್ದಾರೆ, ಅಮ್ಮಂಗಷ್ಟು ಅವ್ರನ್ನ ಎತ್ತಿ ಕೂರಿಸಿ ಓಡಾಡ್ಸೋಕ್ಕೆಲ್ಲ ಆಗೋದಿಲ್ಲ. ಮತ್ತು ನಾನು ಹೋಗಬೇಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅವ್ರಿಗೆ, ಬ್ರದರ್ಗೆ. ಹಾಗೇ ಇನ್ನೊಬ್ಬ ಕಸ್ಟಮರ್ ಕೂಡ ಬಂದರು ಗಾಡಿ ಬಗ್ಗೆ ವಿಚಾರಿಸೋದಕ್ಕೆ. ಅವರು ಬಟ್ಟೆ ವ್ಯಾಪಾರ ಮಾಡ್ತಾರಂತೆ. ಸೊ ನಮಗೆ ವ್ಯಾಪಾರಕ್ಕೆ ಇದು ಅನುಕೂಲ ಆಗುತ್ತಾ ಗಾಡಿ ಅಂತ ಬಿಟ್ಟು ವಿಚಾರಿಸ್ತಾ ಇದ್ರು. ಹಾಗೆ ಬೀಗ ಇಸ್ಕೊಳ್ಳೋದಕ್ಕೆ ನೀವೇ ಬನ್ನಿ ಸಿಸ್ಟರ್ ಅಂತ ಕರೆದ್ರು ಮೇಲ್ಗಡೆ ಬ್ರದರು. ಬಟ್ ನಾನು ವೀಡಿಯೋ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಮತ್ತು ಮೇಲ್ಗಡೆ ಬ್ರದರ್ಗೆ ಕಳಿಸ್ದೆ. ಸೊ ನೀವೇ ಇಸ್ಕೊಂಡು ನೀವೇ ಒಂದು ಫೋಟೋ ತೆಗೆಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಫೋಟೋ ತೆಗೆಸ್ಕೊಳ್ಬೇಕಾಗಿದ್ದು ಅವರ ಒಂದು ಕರ್ತವ್ಯ ಇರುತ್ತೆ. ಸೊ ಬೀಗ ಕೊಡೋದಕ್ಕೂ ಮುಂಚೆ ಅವ್ರದ್ದೊಂದು ಶೋರೂಮ್ದು ಒಂದು ಹೊರಗಡೆ ಗಾಡಿ ಕೊಡೋದಕ್ಕೆ ಮುಂಚೆ ಒಂದು ಫೋಟೋ ತೆಗೆಸ್ಕೊಳ್ತಾರೆ. ಸೊ ಅಲ್ಲಿಂದ ನಾವು ಗಾಡಿ ತೊಗೊಂಡು ಬಂದ್ವಿ. ನಾನೊಂದು ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ನನಗೂ ಕೂಡ ಒಂಥರ ಏನೋ ಅನ್ನಿಸ್ತು, ಹಾಗಾಗಿ ಬಿಟ್ಟೆ. ಅಲ್ಲಿಂದ ನೆಕ್ಸ್ಟು ನಾನು ನಮ್ಮ ಮನೆಗೆ ಹೋಗೋ ದಾರಿಯಲ್ಲೇ ಒಂದು ವಿದ್ಯಾ ಗಣಪತಿ ದೇವಸ್ಥಾನ ಇತ್ತು. ಸೊ ನಮ್ಮ ಮನೆಯವರು ಕೂಡ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗು ಅಂದರು. ಇವತ್ತು ಗಾಡಿ ಪರ್ಚೇಸ್ ಮಾಡಿದ್ದೀವಿ, ಬಟ್ ನಮ್ಮ ಮನೆಯವರೇ ಇಲ್ಲ, ಅದು ನನಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಅವ್ರು ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. It's okay, ಪರವಾಗಿಲ್ಲ. ಇವಾಗ ನಾನು ಗಾಡಿ ಪೂಜೆ ಮಾಡಿಸ್ತಾ ಇದ್ದೀನಿ. ಅಕ್ಕನ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಇವ್ರೇನು ಗಾಡಿ ಪರ್ಚೇಸ್ ಮಾಡ್ತಿದ್ದಾರೆ ಅಂತ ನೀವು ಅಂದ್ಕೊಳ್ತಿದ್ದೀರಾ? ಇಲ್ಲ ಸ್ನೇಹಿತರೆ, ಇವತ್ತು ದಿನ ಚೆನ್ನಾಗಿತ್ತು, ಗಾಡಿ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಆಗಿರಲಿಲ್ಲ. ಇವತ್ತು ದಿನ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇವತ್ತು ಗಾಡಿ ಪರ್ಚೇಸ್ ಮಾಡಿದ್ವಿ. ಇದ್ರ ಬಗ್ಗೆ ಅತಿ ಹೆಚ್ಚಿನ ಡೀಟೇಲ್ಸ್ನ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಕೊಡ್ತೀನಿ. ಸೊ ಯಾಕೆ ಅಂದರೆ ಇವತ್ತು ನಾನು ಕೂಡ ಒಂದು ಗಡಿಬಿಡಿಯಲ್ಲಿದ್ದೀನಿ, ಅಕ್ಕನ ಹತ್ರ ಹೋಗಲೇಬೇಕು. ನನಗೆ ಅವಳನ್ನು ಬಿಟ್ಟು ಇಲ್ಲಿರೋದಕ್ಕೆ ಮನಸ್ಸು ಕೂಡ ಒಪ್ತಾ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ನೈಟ್ಗೆ ಏನಾದರೂ ಅಡುಗೆ ಪ್ರಿಪ್ರೇಷನ್ನ ಮಾಡಿಕೊಂಡೆ ಹೊರಡ್ತೀನಿ. ಗಾಡಿ ಎಲ್ಲ ತೆಗೆಯೋಷ್ಟರಲ್ಲಿ ಮಧ್ಯಾಹ್ನನೇ ಆಗಿತ್ತು. ಅಂದರೆ ಟೈಮ್ ಬಂದುಬಿಟ್ಟು 10:30 ಒಳಗಡೆ ತೆಗಿಬೇಕಿತ್ತಂತೆ, ಅದಿಲ್ಲ ಅಂದರೆ 12:30 ಮೇಲ್ಗಡೆ ಗಾಡಿನ ಶೋರೂಮಿಂದ ತೆಗಿಬೇಕಿತ್ತಂತೆ. ಹಾಗಾಗಿ ನಮ್ಗೆ 10:30 ಒಳಗಡೆನೇ ಆಗಲಿಲ್ಲ, ಹಾಸ್ಪಿಟಲಿಂದ ಬಂದಿದ್ದೇ ಲೇಟು. ಹಾಗಾಗಿ ಮಧ್ಯಾಹ್ನ 1:30 12:30 ನಂತರ ನಾನು ತೆಗೆದೆ. ಇದು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ 1:30ನೇ ಆಗಿತ್ತು. ಹಾಗಾಗಿ ಇವತ್ತು ಈ ಗಾಡಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡಲ್ಲ. ಅದರಲ್ಲೂ ನಾವು ಒಂದು ಸಾರಿ ಟ್ರೈ ಮಾಡ್ತೀವಿ, 120 ಕಿಲೋಮೀಟ್ರ್ ಕೊಡುತ್ತೋ ಇಲ್ವೋ, ಅದಾದಮೇಲೆ ನಾವು ವೀಡಿಯೋನ ಶೇರ್ ಮಾಡ್ಕೋತೀವಿ. ಹಾಗೆ ಸ್ನೇಹಿತರೆ, ನೋಡಿ, ನನ್ನ ಮಗಳು ಗಾಡಿ ಮೇಲೆ ಏನೋ ವಿಭೂತಿನೇ ಏನೋ ಚೆಲ್ತು. ಸೊ ಅದನ್ನು ಅವಳ ಅಂಗಿಯಿಂದ ಒರೆಸ್ತಿದ್ದಾಳೆ. ಅಂದರೆ ಹೊಸ ವಸ್ತು ಅಂದರೆ ಏನೋ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ, ದೊಡ್ಡವ್ರಿಗೆ ತುಂಬಾ ಖುಷಿ ಇರುತ್ತೆ. ಅಂಥದ್ರಲ್ಲಿ ಸಣ್ಣ ಮಕ್ಳು ಕೇಳಬೇಕಾ? ನಾವು ಚಿಕ್ಕ ವಯಸ್ಸಲ್ಲಿ ಹೀಗೆ ಒಂದು ಹೊಸ ಬುಕ್ ಕೊಟ್ಟರೆ ಅಥವಾ ಒಂದು ಹೊಸ ಡ್ರೆಸ್ ತಂದರೆ, ಹೊಸದಾಗಿ ಏನಾದರೂ ಮನೆಗೆ ತಂದರೆ ಅದನ್ನು ಎಷ್ಟು ಜೋಪಾನ ಮಾಡ್ತಾಯಿದ್ವಿ. ಪ್ರತಿಯೊಂದು ಮಕ್ಕಳ ಮನಸ್ಸು ಹಾಗೆ, ಅಂದರೆ ಮುಗ್ಧ ಮನಸ್ಸು, ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಆ ಕ್ಷಣಕ್ಕೆ ಮಾಡ್ತಾರಲ್ವ. ಸೊ ಅದಕ್ಕೆ ಮಕ್ಕಳ ಮನಸ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋದು. ಹಾಗೆ ನಾನು ಎರಡು ಕಾಯಿ ತೊಗೊಂಡು ಬಂದಿದ್ದೆ, ಒಂದು ಗಣೇಶನಿಗೆ ಅಂತ ಹೇಳ್ಬಿಟ್ಟು, ಇನ್ನೊಂದು ಗಾಡಿಗೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಇವರು ಕೂಡ ಪೂಜೆ ಮಾಡಿಬಿಟ್ಟು ಗಣೇಶನಿಗೆ ಕಾಯಿ ಒಡೆದು ಕೊಟ್ಟರು. ಸೊ ನಾನು ಅವ್ರಿಗೆ ನನ್ನ ಕೈಲಾದಷ್ಟು ಕೊಟ್ಟೆ, ದಕ್ಷಿಣೆ ಅಂತ ಹೇಳ್ಬಿಟ್ಟು ಕೊಟ್ಟೆ ಸ್ನೇಹಿತರೆ. ಸೊ ಒಳ್ಳೆ ಮನಸ್ಸಿಂದ ಏನನ್ನು ಕೇಳದೆ ಪೂಜೆ ಮಾಡ್ತಾರಲ್ವ, ಸೊ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟನ್ನು ನಾನು ಕೊಟ್ಟಿದ್ದೀನಿ. ಇದಿಷ್ಟು ಪೂಜೆ ಮಾಡಿಸ್ಕೊಂಡು ಇವಾಗ ಮನೆಗೆ ಹೋಗಿ ನೆಕ್ಸ್ಟು ಹಾಸ್ಪಿಟಲಿಗೆ ಹೋಗಬೇಕು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ thank you so much.